ಹಲೋ ವಿದ್ಯಾರ್ಥಿಗಳೇ, ದ್ವಿತೀಯ PUC ಪರೀಕ್ಷೆಯಂತೂ ಮುಕ್ತಾಯವಾಯಿತು. ಎಷ್ಟು ಅಂಕ ಪಡೆದ್ರೆ ಪಾಸ್ ಆಗ್ತೀರಾ, ಅಥವಾ ನಾವು 24 ಅಂಕ ಪಡೆದ್ರೆ ಪಾಸ್ ಮಾಡ್ತಾರಾ, ಅಥವಾ 19, 18 ಅಂಕ ಪಡೆದ್ರೆ ನಮಗೆ ಪಾಸ್ ಮಾಡಬಹುದಾ ಅಥವಾ ಫೇಲ್ ಮಾಡಬಹುದಾ ಎನ್ನುವ ವಿಷಯವನ್ನು ಕುರಿತು ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ನೀವು ದ್ವಿತೀಯ PUC ಪರೀಕ್ಷೆ ಅಂತೂ ಬರ್ದಿದ್ದೀರಾ, ಅದರಲ್ಲಿ ಆದರೆ ಪತ್ರಿಕೆ ಅಷ್ಟನ್ನು ತುಂಬಾ ಚೆನ್ನಾಗಿ ಬಿಡಿಸಿಲ್ಲ ಅಂದ್ಕೊಳ್ಳಿ. ಉದಾಹರಣೆ ಹೇಳ್ಬೇಕಾದ್ರೆ ನೀವು ಇಲ್ಲಿ ಪರೀಕ್ಷೆಯಲ್ಲಿ ಒಂದು 19, 20 ಅಂಕಗಳು ಪಡೆದಿದ್ದೀರಾ. ಅಂತಹ ಸಮಯದಲ್ಲಿ ನಿಮಗೆ ಪರೀಕ್ಷೆಯಲ್ಲಿ ಪಾಸ್ ಮಾಡಬಹುದಾ ಅಥವಾ ನೀವು ಫೇಲ್ ಆಗ್ತೀರಾ ಅಂತಕ್ಕಂಥದ್ರ ಬಗ್ಗೆ ನಾವು ನೋಡ್ಬೇಕಾದ್ರೆ, ಇಲ್ಲಿ ಇತ್ತೀಚಿನ ಹೊಸ ಸೂಚನೆಯ ಪ್ರಕಾರ ನೀವು ಪರೀಕ್ಷೆಯಲ್ಲಿ ಪಾಸ್ ಆಗ್ಬೇಕಂತಂದ್ರೆ 24 ಅಂಕಗಳು ಥಿಯರಿ ಎಕ್ಸಾಮ್ ನಲ್ಲಿ ಪಡೆದಿರ್ಬೇಕು. ಥಿಯರಿ ಎಕ್ಸಾಮ್ ನಲ್ಲಿ ಎಷ್ಟು ಪಡೆದಿರ್ಬೇಕು? ಇಲ್ಲಿ 24 ಅಂಕಗಳು ಪಡೆದಿರ್ಬೇಕು ಪಾಸ್ ಆಗ್ಬೇಕಾದ್ರೆ. ಅದೇ ರೀತಿ ಅಸೈನ್ಮೆಂಟ್ ಬರ್ದಿರ್ತೀರಾ, ಪ್ರೊಜೆಕ್ಟ್ ಎಲ್ಲ ಮಾಡಿರ್ತಿರಲ್ಲ, ಅಲ್ಲಿ ಇಂಟರ್ನಲ್ ಮಾರ್ಕ್ಸ್ ಅಂತ ಕರಿತೀವಿ. ಸೊ ಇಂಟರ್ನಲ್ ಆಂತರಿಕ ಅಂಕಗಳು ಅಂತಕ್ಕಂಥದ್ದು ಸುಮಾರು 20 ಅಂಕಗಳು ಇರ್ತವೆ. ಅದರಲ್ಲಿ 11 ಅಂಕಗಳು ನೀವು ಪಡೆದಿರ್ಲೇಬೇಕು. ಅಂದ್ರೆ 24 ಪ್ಲಸ್ 11 ಎಷ್ಟಾಗುತ್ತೆ ಇಲ್ಲಿ? 35 ಅಂಕಗಳು. ಈ ರೀತಿ ಅಂಕ ಪಡೆದಾಗ ಮಾತ್ರ ನೀವು ಇಲ್ಲಿ ಆ ಪತ್ರಿಕೆಯನ್ನು ಪಾಸ್ ಆಗಬಹುದು. ಅಂದ್ರೆ ನೀವು 24 ಅಂಕ ಪಡೆದಿದ್ದೀರಾ, ನಿಮಗೆ ಇಂಟರ್ನಲ್ ಅಲ್ಲಿ 4-5 ಅಂಕ ಮಾತ್ರ ಕೊಟ್ಟಿದ್ದಾರೆ, 4 ಅಂಕ ಕೊಟ್ಟಿದ್ದಾರೆ ಅನ್ಕೊಳ್ಳಿ. ಸೊ ಅಂತಹ ಸಂದರ್ಭದಲ್ಲಿ ನೀವು ಇಲ್ಲಿ ಫೇಲ್ ಆಗ್ತಕ್ಕಂಥ ಸಾಧ್ಯತೆ ತುಂಬಾನೇ ಹೆಚ್ಚಾಗಿರ್ತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ಇಂಟರ್ನಲ್ ಮತ್ತು ಥಿಯರಿ ಎರಡು ಸೇರಿ 35 ಅಂಕ ಆದ್ರೂ ಆಗ್ಬೇಕು. ಆ ರೀತಿ ಆದಾಗ ನೀವು ಇಲ್ಲಿ ಪಾಸ್ ಆಗ್ತೀರಾ. ಅದೇ ರೀತಿ ಕೆಲವರು ಪತ್ರಿಕೆ ಚೆನ್ನಾಗಿ ಹೋಗಿಲ್ಲ, ಸರಿಯಾಗಿ ಬಿಡಿಸಿಲ್ಲ, ನಾವು ಇಲ್ಲಿ 18, 19, 20 ಪಡೆದ್ರೆ ಪಾಸ್ ಮಾಡ್ತಾರಾ ಅಂತ ನಿಮಗೆ ಅನ್ಸ್ಬಹುದು. ಸೊ ಕೆಲವೊಂದು ಸಲ ನೀವೇನಾದ್ರೂ ಫೇಲ್ ಆಗ್ಲಿಕ್ಕೆ ಫೇಲ್ ಆಗ್ತಾ ಇದ್ದೀರಾ, ಒಂದೆರಡು ಅಂಕ ಪಡೆದ್ರೆ ಪಾಸ್ ಆಗಬಹುದು ಎನ್ನುವ ಸಾಧ್ಯತೆ ಇದ್ದಾಗ ನೀವು ಯಾವ್ದಾದ್ರೂ ರಿಲೇಟೆಡ್ ಆನ್ಸರ್ ಆದ್ರೂ ಬರ್ದಿದ್ದೀರಾ ಅಂದ್ಕೊಳ್ಳಿ. ಉದಾಹರಣೆಗೆ ಒಂದು ಪ್ರಶ್ನೆ ಇದೆ, 5 ವಾಕ್ಯ, 6 ವಾಕ್ಯ, 10 ವಾಕ್ಯ ಯಾವುದೊಂದು ಪ್ರಶ್ನೆ ಇದೆ. ಸೊ ಆ ಉತ್ತರ ಕರೆಕ್ಟ್ ಆಗಿ ಇಲ್ಲಾದ್ರೂ ರಿಲೇಟೆಡ್ ಆದ್ರೂ ಆನ್ಸರ್ ಏನೋ ಬರ್ದಿದ್ದೀರಾ ಅಂತಂದಾಗ ಅಂತಹ ಸಂದರ್ಭದಲ್ಲಿ ನೀವು ಪಾಸ್ ಆಗ್ಲಿಕ್ಕೆ ಒಂದೆರಡು ಅಂಕ ಕಡಿಮೆ ಇದ್ದಾಗ ಆ ಒಂದೆರಡು ಅಂಕ ನಿಮ್ಗೆ ಕೊಟ್ಟು ಪಾಸ್ ಮಾಡಬಹುದು. ಅದೇ ಗ್ಯಾಪ್ ತುಂಬಾನೇ ಜಾಸ್ತಿ ಇದ್ದಾಗ ನಿಮ್ಗೆ ಇಲ್ಲಿ ಪಾಸ್ ಮಾಡ್ತಕ್ಕಂಥ ಸಾಧ್ಯತೆ ಇರುವುದಿಲ್ಲ, ಫೇಲ್ ಆದವರು ಫೇಲ್ ಆಗ್ತೀರಾ. ಹಾಗಂತ ಯಾರಾದ್ರೂ ಫೇಲ್ ಆಗಿದ್ರೆ ಅಂತ ತುಂಬಾ ಏನ್ ಬೇಸರ ಪಡಬೇಡಿ, ಯಾಕಂದ್ರೆ ಇದು ಪರೀಕ್ಷೆ 1, ಇನ್ನು ಪರೀಕ್ಷೆ 2, ಪರೀಕ್ಷೆ 3 ಅಂತ ಇದೆ. ಸೊ ಎರಡನೇ ಪರೀಕ್ಷೆಯಲ್ಲಿ ಪ್ರಯತ್ನ ಪಡಿ, ಒಳ್ಳೆ ರೀತಿ ಅಂಕ ಪಡಿಲಿಕ್ಕೆ ಪ್ರಯತ್ನ ಪಡಿ. ಹಾಗಾದ್ರೆ ಈ ವಿಡಿಯೋನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.